ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಕಲ್ಯಾಣಿ ಸ್ನೇಹಗೆ ಹೊರಡು ಅಂದಿದ ತಕ್ಷಣ ಸ್ನೇಹ ಕೋಪ ಮಾಡಿಕೊಂಡು, ನಾನು ಪ್ರೇಮ ಸಾರಿ ಕೇಳೋ ತನಕ ಎಲ್ಲೂ ಹೋಗೋದಿಲ್ಲ, ಅವಳು ನನ್ನ ಕೆನ್ನೆಗೆ ಹೊಡೆದಿರೋದಲ್ಲದೆ ನನ್ನನ್ನು ಕೈ ಹಿಡಿದು ತಗೊಂಡು ಬಂದು ಆಚೆ ಹಾಕಿದ್ದಾಳೆ ಅಂತ ಹೇಳ್ತಾಳೆ. ನೋಡು, ಪ್ರೇಮ ಜಾಗದಲ್ಲಿ ನಾನಿದ್ದಿದ್ರೂ ಕೂಡ ಅದೇ ಕೆಲಸ ಮಾಡ್ತಾ ಇದ್ದೆ. ಪ್ರೇಮ ಸಹಿಸಿದ್ರೂ ಕೂಡ ಇಂಥ ವಿಚಾರದಲ್ಲಿ ನಾನು ಸಹಿಸ್ಕೊಳ್ಳೋದಿಲ್ಲ, ನೀನು ಹೊರಟೋಗು ಅಂದಿದ ತಕ್ಷಣ ಈ ಕೊರಳಲ್ಲಿ ಅಂದರೆ ರಾಮ್ ಕಟ್ಟಿರೋ ತಾಳಿ ಈ ಪ್ರೇಮ ಕೊರಳಲ್ಲಿ ಇರೋದ್ರಿಂದ ತಾನೇ ಈ ಪ್ರೇಮ ಇಷ್ಟೆಲ್ಲ ಹಾರಾಡ್ತಾ ಇರೋದು. ಆ ತಾಳಿನೇ ಕಿತ್ಕೊಂಡ್ರೆ ಇವಳೇನು ಮಾಡ್ತಾಳೆ ಅಂತ ಸ್ನೇಹ ತಾಳಿನ ಹಿಡ್ಕೊಂಡು ಬಿಡ್ತಾಳೆ. ಕಲ್ಯಾಣಿ ಕೋಪ ಮಾಡಿಕೊಂಡು ಸ್ನೇಹ ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. ನೀನು ಎಷ್ಟೇ ದೊಡ್ಡ ಮನೆತನದವಳಾದ್ರೂ ಕೂಡ ಹಿಂದೆ ಮುಂದೆ ನೋಡ್ದೇನೆ ನಾನೇನು ಅಂತ ತೋರಿಸ್ಬೇಕಾಗುತ್ತೆ, ಇಲ್ಲಿಂದ ಹೊರಟೋಗು ಅಂತ ಬೈದ್ಬಿಡ್ತಾಳೆ. ರಾಮ್ ಹತ್ರ ಬಂದ್ಬಿಟ್ಟು, ಏನು ರಾಮ್, ಇಂಥ ಸಂದರ್ಭದಲ್ಲಿ ನೀನು ಹೆಂಡ್ತಿ ಜೊತೆಗೆ ನಿಂತ್ಕೋಬೇಕು ಕಣೋ, ನಾನು ನಿನ್ನನ್ನು ಬೆಳೆಸಿರೋದು ಸರಿ ಯಾವುದು ತಪ್ಪು ಯಾವುದು ಅಂತ ನಿನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನು ಮುಂದೆ ಈ ಮನೆಗೆ ಸ್ನೇಹ ಯಾವುದೇ ಕಾರಣಕ್ಕೂ ಬರಬಾರ್ದು, ಅವಳನ್ನ ಯಾರೂ ಕೂಡ ಕರಿಬಾರ್ದು ಅಂತ ಹೇಳ್ಬಿಟ್ಟು ಕಲ್ಯಾಣಿ ಪ್ರೇಮನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಇನ್ನು ಪ್ರೇಮ ಕೂಡ ರಾಮ್ಗೋಸ್ಕರ ಗಂಜಿನ ತೊಗೊಂಡು ಬಂದಿದ ತಕ್ಷಣ ಕುಡಿಯೋದಿಲ್ಲ ಅಂತ ಹೇಳ್ತಾನೆ. ಪ್ಲೀಸ್ ಕಣೋ, ನನ್ನ ಮೇಲಿರೋ ಕೋಪನ ಊಟದ ಮೇಲೆ ತೋರಿಸ್ಬೇಡ, ದಯವಿಟ್ಟು ಕುಡಿಯಲ್ಲ, ನೀನು ಡಾಕ್ಟರ್ ಆಗಿ ನಮಗೆ ಮಾತ್ರ ಹೇಳ್ತೀಯ, ನೀನು ಈ ಥರ ಎಲ್ಲ ಕೇಳೋದಿಲ್ವಾ ಅಂತ ಹೇಳಿದ ತಕ್ಷಣ ಇವಾಗೇನು ಗಂಜಿ ಕುಡಿಬೇಕು ತಾನೇ, ಕುಡಿತೀನಿ, ಇಲ್ಲಿದ್ದ ಹೊರಟೋಗು ಅಂತ ಹೇಳ್ಬಿಟ್ಟು ರಾಮು ಕೋಪ ಮಾಡ್ಕೊಳ್ತಾನೆ. ಇನ್ನು ಸ್ನೇಹ ಅಪ್ಪನು ಕೂಡ ಕಾಲ್ ಮಾಡಿಬಿಟ್ಟು, ರಾಮ್ ನಿಮ್ಮ ಮನೆಯವರು ನನ್ನ ಮಗಳನ್ನ ಏನಂತ ಅನ್ಕೊಂಡಿದ್ದಾರೆ, ಆ ಪ್ರೇಮ ನನ್ನ ಮಗಳ ಮೇಲೇನೆ ಕೈ ಮಾಡಿದ್ದಾಳೆ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನಿಮ್ಮ ದೊಡ್ಡಮ್ಮ ಅಷ್ಟು ದೊಡ್ಡವರಾಗಿದ್ದಾರೆ, ನನ್ನ ಮಗಳ ಮೇಲೆ ಕೈ ಮಾಡೋಕ್ಕೆ ಎಷ್ಟು ಅಧಿಕಾರ ಇದೆ ಅಂದಿದ ತಕ್ಷಣ ಊರಿಗೆಲ್ಲ ಬುದ್ಧಿ ಹೇಳ್ತಾರೆ, ಇದೆಲ್ಲ ಅರ್ಥ ಆಗೋದಿಲ್ವಾ ಅಂತ ಕೇಳ್ತಾನೆ. ನೋಡಿ ಸರ್, ಆಗೋದೇನೋ ಆಗೋಗಿದೆ, ಆದರೆ ನಮ್ಮ ದೊಡ್ಡಮ್ಮನ ಬಗ್ಗೆ ಮಾತಾಡಬೇಡಿ ಅಂತ ರಾಮ್ ಕೋಪ ಮಾಡಿಕೊಂಡು ಕಾಲ್ನ ಕಟ್ ಮಾಡ್ತಾನೆ. ಏನಕ್ಕ ಇವನು ಯಾವ ವಿಚಾರ ಬಂದ್ರೂ ಕೂಡ ದೊಡ್ಡಮ್ಮನ ಬಿಟ್ಕೊಡೋದೇ ಇಲ್ಲ ಅಂತ ಕಿಟ್ಟಿ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ, ಅವ್ರ ದೊಡ್ಡಮ್ಮ ಅಂದರೆ ಅವನಿಗೆ ವೇದ ವಾಕ್ಯ ಕಣೋ, ಮೊದಲು ನಾವು ಅವ್ರ ಮನಸ್ಸಲ್ಲಿರೋ ದೊಡ್ಡಮ್ಮನ ಬಗ್ಗೆ ಯೋಚನೆ ಮಾಡಬೇಕು. ಏನಕ್ಕ ಹೇಳ್ತಾ ಇದೆಯಾ? ಹೌದು ಕಣೋ, ಅವ್ರ ದೊಡ್ಡಮ್ಮ ಒಳ್ಳೆಯವಳು, ನನಗೆ ಒಳ್ಳೇದು ಮಾಡ್ತಾಳೆ ಅಂತ ತಾನೇ ಈ ರಾಮ್ ಅಂದ್ಕೊಂಡಿರೋದು. ಮೊದಲು ಅದನ್ನ ತಪ್ಪು ಅಂತ ನಾವು ನಿರೂಪಿಸ್ಬೇಕು. ಆವಾಗ ರಾಮು ತಾನಾಗೆ ಆ ಕಲ್ಯಾಣಿ ಇದ್ದ ದೂರ ಆಗ್ತಾನೆ. ಆ ಕಲ್ಯಾಣಿ ಇವತ್ತು ಇಲ್ಲ ಅಂದಿದ್ರೆ ರಾಮು ಇಷ್ಟೊತ್ತಿಗೆ ಆಲ್ರೆಡಿ ಆ ಪ್ರೇಮನ ಮನೆಯಿಂದ ಆಚೆ ಆಗ್ತಾ ಇದ್ದ. ಇಷ್ಟಕ್ಕೆಲ್ಲ ಕಾರಣ ಆ ಕಲ್ಯಾಣಿ ಅಂತ ಕೋಪ ಮಾಡ್ಕೊಳ್ತಾಳೆ. ಇನ್ನು ಈ ಕಡೆ ಬೆಳಗಡೆ ಕಲ್ಯಾಣಿ, ಪಂಚಮಿ ಮತ್ತೆ ಶ್ರೀಧರ್ ಮಾತಾಡ್ತಾ ಇರ್ಬೇಕಾದ್ರೆ ಮಾದೇವ ಕೂಡ ರೆಡಿಯಾಗಿ ಬರ್ತಾನೆ.
ಅಲ್ಲಿಗೆ.
ಏ ಮಾದೇವ ನಿಂತ್ಕೊಳ್ಳೋ ಅಂದಿದ ತಕ್ಷಣ ಏನವ ಅಂತ ಕೇಳ್ತಾನೆ. ಅಲ್ಲ, ನಾನು ಹೇಳಿದ್ ನಿನಗೇನು ಅರ್ಥನೇ ಆಗೋದಿಲ್ವಾ, ಬರೀ ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಡ್ತೀಯಾ, ನಡೆಯು ಅಂತ ಹೇಳ್ಬಿಟ್ಟು ರೂಮಿಗೆ ಕರ್ಕೊಂಡು ಬರ್ತಾನೆ. ತಗೊಂಡು ಬಂದಿರೋ ಎಲ್ಲ ಬಟ್ಟೆನೂ ಕೂಡ ಯಾವುದ್ಯಾವ್ದು ಇಷ್ಟ ಆಗುತ್ತೋ ಅದನ್ನ ಮಾದೇವನ್ ಕೈಗೆ ಕೊಟ್ಬಿಟ್ಟು ಇವಾಗ ಇದನ್ನೆಲ್ಲ ಹಾಕೊಂಡು ರೆಡಿಯಾಗು ಅಂತ ಹೇಳ್ತಾಳೆ. ಅವ್ವ ಏನು ಮಾತಾಡ್ತಾ ಇದ್ದೀಯಾ, ಇದನ್ನೆಲ್ಲ ಇವಾಗ ಯಾರು ಹಾಕ್ಕೊಳ್ತಾರೆ, ಏನೋ ಹಬ್ಬನೋ ಜಾತ್ರೆನೋ ಬೇಡ, ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ಹಾಕ್ಕೋಬೇಕು, ಈ ರೀತಿ ಡೈಲಿ ಹಾಕ್ಕೊಂಡ್ರೆ ನಗ್ತಾರೆ ಅಂತ ಹೇಳಿದ ತಕ್ಷಣ ಮಾದೇವ ನಿನಗೆ ಬುದ್ಧಿ ಅನ್ನೋದೇ ಇಲ್ವಾ, ಇದನ್ನೆಲ್ಲ ನಾವು ಯಾಕೆ ತೊಗೊಂಡು ಬಂದಿರೋದು, ಕಾವ್ಯ ನೀನು ನೋಡಿ ಇಂಪ್ರೆಸ್ ಆಗಬೇಕು, ನಿನ್ನನ್ನು ಖುಷಿ ಖುಷಿಯಾಗಿ ಒಪ್ಕೋಬೇಕು ಕಣೋ, ನಿನಗಿದೆಲ್ಲ ಅರ್ಥ ಆಗೋದಿಲ್ಲ, ನೀನು ಹಾಕ್ಕೊಳ್ಳೋದಿಲ್ಲ ಅಂದರೂ ಬಿಡೋರು ಯಾರೂ ಇಲ್ಲ, ಬೇಗ ಹಾಕ್ಕೊಂಡು ರೆಡಿ ಆಗು ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಮಾದೇವ ಕೂಡ ಡ್ರೆಸ್ಸೆಲ್ಲ ಹಾಕ್ಕೊಂಡು ಮಿರರ್ ಮುಂದೆ ನಿಂತ್ಕೊಳ್ತಾನೆ. ಯಪ್ಪ ದೇವ್ರೇ, ಇದೇನು ಜಾತ್ರೆ ಥರ ಇದೆ ಅಲ್ಲ. ಕಾವ್ಯ ಮೂವಿ ಕರೆದಿದ್ದ ತಕ್ಷಣ, ಮಲ್ಲಿಗೆ ಹೂ ಕೊಟ್ಟಿದ್ದ ತಕ್ಷಣ ಕಾಡು ರಾಕ್ಷಸಿ ಥರ ಮಾಡಿದ್ಲು. ಇದನ್ನು ನೋಡಿದರೆ ನನ್ನ ಕತೆನೇ ಮುಗ್ದೋಗ್ಬಿಡುತ್ತೆ ಅಂತ ಅಂದ್ಕೊಳ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಕಲ್ಯಾಣಿ, ಪಂಚಮಿ ಎಲ್ಲರೂ ಕೂಡ ಬರ್ತಾರೆ. ಆವಾಗ ಮಾದೇವ ಬಚ್ಚಿಟ್ಕೊಳ್ತಾನೆ. ಈ ಮಾದೇವ ಆಚೆ ಬಾರು, ನೀನು ಹೇಗಿದೀಯ ಅಂತ ನೋಡಬೇಕು ಅಂದಾಗ, ಇಲ್ಲ ಇಲ್ಲ ನಾನು ಅಲ್ಲೇ ನೋಡ್ಕೊಂಡಿದ್ದೀನಿ, ನೀವೇ ನೋಡೋದು ಬೇಡ ಹೋಗು ಅಂತ ಹೇಳ್ತಾನೆ. ಅಲ್ಲ, ನಾವು ನೋಡಿ ಚೆನ್ನಾಗಿದ್ದೀನೋ ಇಲ್ಲೋ ಅಂತ ಹೇಳ್ಬೇಕು ತಾನೇ, ಆಚೆ ಬಾರು ಅಂತ ಕಲ್ಯಾಣಿ ಹೇಳ್ಕೊಳ್ತಾಳೆ. ಮಾದೇವ ಎಷ್ಟು ಚೆನ್ನಾಗಿದೀಯ ಕಣೋ, ನಿಜವಾಗ್ಲೂ ನನ್ನ ದೃಷ್ಟಿನೇ ತಾಗೋ ಥರ ಇದೆ. ಕಾವ್ಯ ಈ ಗೆಟಪ್ಪಲ್ಲಿ ನಿನ್ನನ್ನು ನೋಡಿ ಅದೇಗೆ ಒಪ್ಕೊಳ್ಳೋದಿಲ್ವೋ ನಾನು ನೋಡ್ತೀನಿ, ನಡಿ ನಡಿ ಬೇಗ ಹೋಗಿ ಕಾವ್ಯನ ಮೂವಿ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಕಲ್ಯಾಣಿ ಮಾದೇವನ ಕಳಿಸೇ ಬಿಡ್ತಾಳೆ. ನಾಳಿನ ಎಪಿಸೋಡಲ್ಲಿ ಕಾವ್ಯ ಮಾದೇವನ ನೋಡಿಬಿಟ್ಟು ಜೋರಾಗಿ ನಗ್ತಾ ಇರ್ತಾಳೆ. ಹಾಗೆ ಮಾದೇವಗೆ ಅವಮಾನ ಕೂಡ ಮಾಡ್ತಾಳೆ. ಇದನ್ನ ನೋಡಿ ಕಲ್ಯಾಣಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. Thank you so much everyone.